Welcome to my YouTube channel T D Talapady vlogs. ವೀಕ್ಷಕರೇ, ಇವತ್ತು ನಮ್ಮ ಬೈಕ್ ಇಲ್ಲ, ಬೈಕ್ ಮನೆಯಲ್ಲಿ ಬಾಕಿಯಾಗಿದೆ. ಯಾಕಂದರೆ ನಮ್ಮಲ್ಲಿ ರಸ್ತೆ ಎಲ್ಲ ಕೆಸರಿನಲ್ಲಿ ಎಲ್ಲ ಮುಳುಗಡೆ ಆಗಿದೆ, ಹಾಗೆ ಬೈಕ್ ತರುವ ಹಾಗಿಲ್ಲ. ಹಾಗೆ ನಾನೀಗ ಮಗನನ್ನು ಶಾಲೆ ಕರ್ಕೊಂಡು ಬರ್ಲಿಕ್ಕೆ ಹೋಗುದು, ನಡ್ಕೊಂಡೇ ಹೋಗುದು. ಒಂದು ನಾಲ್ಕು ಕಿಲೋಮೀಟರ್ ಉಂಟು. ಹಾಗೆ ಈಗ ನಾನು ಮತ್ತೆ ನನ್ನ ಮಿಸಸ್ ಒಟ್ಟಿಗೆ ಬಂದೆವು. ಅವಳಿಗೆ ಬಚ್ಚುತ್ತದೆ ಅಂತೇಳಿ ಅರ್ಧ ದಾರಿಯಲ್ಲಿ ಕೂತ್ಕೊಂಡಿದ್ದಲ್ಲಿ ಈಗ ನಾನು ಒಬ್ಬನೇ ನಡ್ಕೊಂಡು ಬರ್ತಿದ್ದೇನೆ. ಇನ್ನು ಸ್ವಲ್ಪ ದೂರ ಉಂಟು ಇವನ ಶಾಲೆಗೆ, ಮತ್ತೆ ಅವನನ್ನು ಸಹ ಕರ್ಕೊಂಡು ಬರಬೇಕು. ನಡ್ಕೊಂಡು ನಮ್ಮಲ್ಲಿ ಬೈಕ್ ಬರ್ಲಿಕ್ಕೆ ಆಗುದಿಲ್ಲ. ಹೋಗೋಣ, ಹೋಗುವ. ಹಾ ಹಾ ಬೈಕ್ ಅದು ಮನೆಯಲ್ಲಿ ಉಂಟು, ತರ್ಲಿಕ್ಕೆ ಆಗುದಿಲ್ಲ.
ಬೈಕ್ ಎಲ್ಲಿ?
ನಡ್ಕೊಂಡು ನಡ್ಕೊಂಡು ಇಲ್ಲಿಂದ ನಡ್ಕೊಂಡು ಹೋಗುದು. ಸ್ವಲ್ಪ ಮೊದ್ಲಾದ್ರೆ ಬಸ್ ಇತ್ತು,
ಎಂತ?
ಅದು ಅಲ್ಲಿ ಎಲ್ಲ ಉಂಟಲ್ಲ, ಬುಲ್ಡೋಜರ್ ಬಂದು ಇದು ಮಾಡಿ ಯಾರ್ದು ಸಹ ಹೋಗ್ಲಿಕ್ಕೆ ಆಗುದಿಲ್ಲ. ಬೈಕ್ ಫುಲ್ ಕೆಸರಾಗಿದೆ. ಆ ಜೆ ಸಿ ಬಿ ಬಂದು
ಎಂತ?
ಚೂರು ಬೇಗ ಹೊರಡಿತ್ತು.
ಹ್ಮ್ ಆ ಬಸ್ ಬೋಯಿನ ಹತ್ರ ಇತ್ತು.
ಅದೇ ಚೂರು ಬೇಗ ಬೈದಿತ್ತು.
ಹಾ
ಬಸ್ ಮಲ್ಲ ನಿಮ್ಮ ಮುಜರಟೆ.
ಬರ್ ಹಾ
ಕಡೆ ಬಸ್ ಆಗ ಬಂದು ಆ ಬಸ್ಸಲ್ಲಿ ಹೋಗುದು.
ಹಾ ಹೌದು, ಹಾಗೆ ಬಿಡ್ಬೇಕಲ್ಲ ಶಾಲೆ. ಹಾ ಹಾ ಹಾ
ಬಿಡ್ತಾರೆ ಅವರು. ಮುಜರಟೆ ಬೈದು ನನ್ನ ಬಿಡ್ತೀವಿ ಒಬ್ಬರು.
ನೋಡು, ಬರ್ತೇವೆ ಹೊತ್ತಿಗೆ. ಇನ್ನು ಇಲ್ಲಿ ಅಂಗಡಿ ಅದು ಯಾರ?
ಅಮ್ಮ
ಹೌದಾ?
ಎಲ್ಲಿಗೆ?
ಅಮ್ಮ ಸಹ ನಿನ್ನನ್ನು ಶಾಲೆಯಿಂದ ಕರ್ಕೊಂಡು ಬರ್ಲಿಕ್ಕೆ ಬಂದದ್ದ.
ಹೌದು, ಸೈಕಲ್. ನಿನ್ನ
ನೋಡಿ, ನಾವು ಬರ್ತಾರೆ ರಿಕ್ಷಾದಲ್ಲಿದ್ದ ಮಕ್ಕಳೆಲ್ಲ.
ನಂಗೆ
ಕಡಲೆ ಕಡಲೆ ನೋಡಿ, ನಮಗೆ ಕಡಲೆ ಕಡಲೆ.
ಪತ್ತೊಂದು ಆಟ ಆಟ.
ನಾವು ನಡ್ಕೊಂಡು ಬಂದದಕ್ಕೆ ಒಂದು ನಮಗೆ ಕಡಲೆ ಕೊಟ್ಟು ತಿನ್ಲಿಕ್ಕೆ.
ಇಲ್ಲಿ ಆದ್ರೆ ತೊಂದ್ರೆ ಇಲ್ಲ ಗಾಡಿ.
ಸಾಕಾಯ್ತು, ನನಗೆ ಸಾಕಾಗಿದೆ. ಅವಳ ಆರಂಭದಲ್ಲಿ ಕೂತ್ಕೊಂಡಿದ್ದಾನೆ ಮಹಾನ್ ಇಲ್ಲಿದ್ದಾನೆ.
ಇಲ್ಲ ಅಕ್ಕ.
ಇದು ತಚ್ಚಾಣಿ ಪ್ರದೇಶ.
ಪೆಟ್ರೋಲ್ ಖಾಲಿ, ಪೆಟ್ರೋಲ್ ಖಾಲಿ ಆಗಿದೆ.
ಹಾ, Battery down. ಇದು ನಮ್ಮ ಮೊದಲಿನ ದಾರಿ, ನಾವು ಮೊದಲು ನಡ್ಕೊಂಡು ಹೋಗ್ತಿದ್ದೆವು. ಈಗ ಈಚಿಂದ ಬರದೇ ಇಲ್ಲ, ಈಗ ಹೊಸತ್ತಾಗಿ ಬಂದದ್ದು ನಾವು. ಈಗೆಲ್ಲ ಕಾಂಕ್ರೀಟ್ ಎಲ್ಲ ಆಗಿದೆ ಈ ರೋಡಿಗೆ.
ಹ್ಮ್ ಹ್ಮ್
ನೋಡಿ, ಇದು ಬಯಲಿಂದ ಹೋಗುವಂತ ದಾರಿ ನಮ್ಮದು ಮನೆಗೆ. ಈಗ ನಮ್ಮ ಆಚಿಂದ ರೋಡ್ ಆಗಿ ನಾವೆಲ್ಲ ಆಚಿಂದಲೇ ಹೋಗುದು. ನೋಡಿ, ಇಲ್ಲಿ ಎಲ್ಲ ಎಲ್ಲ ಚೇಂಜ್ ಆಗಿದೆ, ಫುಲ್ಲು ಚೇಂಜ್ ಆಗಿದೆ ದಾರಿ ಎಲ್ಲ.
ಬಾ ಬಾ.
ಸರಿ, ಈಚಿಂದಾಗಿ ಹೋಗ್ಬೇಕಾ?
ಹ್ಮ್.
ಓ, ಇಲ್ಲಿ ವೈರ್ಡ್ ನೆಟ್ ಕಟ್ಟಿದ್ದಾರೆ. ಆ ಈಚಿಂದ ಬರ್ಬೇಕಾ? ಇಲ್ಲಿಂದಾಗಿ ಎಲ್ಲ ದಾರಿ ಎಲ್ಲ ಬೇರೆ ಬೇರೆ ಮಾಡಿ ಬಿಟ್ಟಿದ್ದಾರೆ. ಇಲ್ಲಿ ಫುಲ್ಲು ತಜಂಕ್ ಉಂಟು. ಇದನ್ನು ನೋಡಿ ಇವಳಿಗೆ ಭಾರಿ ಆಸೆ ಆಯ್ತು, ತಜಂಕ್ ಬೇಕು ಅಂತಿಲ್ಲ, ಹಾಗೆ ಕೊಯ್ತಾ ಇದ್ದಲ್ಲಿ. ನೋಡಿ ತಜಂಕ್ ಕೊಯ್ದು. ನೋಡಿ, ನಾವೀಗ ಬೈಲಲ್ಲಿ ಹೋಗ್ತಾ ಇದ್ದೇವೆ. ಮಳೆ ಜೋರು ಬರ್ತಾ ಉಂಟು. ನೋಡಿ, ಇಲ್ಲಿ ಅವರು ಹೋಗ್ತಾ ಇದ್ದಾರೆ. ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ, ನಾನು ಈ ತೊಟ್ಟೆ ಒಳಗಿಂದ ವಿಡಿಯೋ ಮಾಡು. ಇದು ನಮ್ಮ ಮೊದಲಿದು ಬಯಲು ದಾರಿ. ಜೋರು ಮಳೆ ಬರ್ತಾ ಉಂಟು ನೋಡಿ. ಈ ಚೆಂದಾಗಿ ಎಲ್ಲ ನಾವು ಹೋಗ್ಬೇಕಾಗ್ತದೆ. ಇದೊಂದು ತೋಟ, ಈ ತೋಟದ ಒಳಗಿನಿಂದ ಹೋಗುದು.
ರೀ ಜಾಗ್ರತೆ,
ಹಾ ಹಾ ಆಯ್ತಾಯ್ತು. ಹಾ
ಸರಿ ನೋಡ್ಕೊಂಡು.
ನೋಡುವ. ನೋಡಿ, ಇದೊಂದು ತೋಟ, ತೋಟದ ಒಳಗಿಂದ ನನ್ನ ಸೂಪರ್ ಸೀನರಿ ಇದೆಲ್ಲ. ಆ ನಮ್ಮಂತ ಕಡೆಯಲ್ಲಿ ಮಾತ್ರ ಸಿಕ್ಕುದು. ಏ, ಕೆಸರಲ್ಲೆಲ್ಲ ಹೋಗ್ಬಿಟ್ಟು ನೋಡ್ಲಿ, ಫುಲ್ಲು ಕೆಸರು. ಅಕ್ಕ ಅಕ್ಕ ಅಕ್ಕ,
ಮಹಾನ್ ಅಕ್ಕ ರೈನ್ ಕೋಟ್ ಆಯ್ತು.
ಎಲ್ಲ ಕೆಸರಾಯ್ತು.
ಬಯ್ಯಂದು.
ಹುಲ್ಲಲ್ಲಿ ಹೋಗಿ, ಹುಲ್ಲಲ್ಲಿ.
ಎಲ್ಲೆಲ್ಲಿ ಬೇಗ ಹೆದ್ರಿಕೆ ಜಾಸ್ತಿ ಬೇಡ ಇಟ್ಕೊಂಡು.
ಹ್ಮ್ ಇಲ್ಲಿಂದೆಲ್ಲ ನಡ್ಕೊಂಡು ಹೋಗ್ಬೇಕು.
ಸಣ್ಣ ಸೇತುವೆ ಇದೊಂದು.
ಇಲ್ಲಿ ನೀರು ನೋಡ್ಕೊಂಡಾನೆ, ವಿಡಿಯೋ ಮಾಡ್ತಾನೆ.
ಹ್ಮ್
ಅಲ್ಲ, ಈಚೆ ಅಲ್ಲಿ ಯಾರು ದೂರ.
ಹಾ, ಈಚೆ ಆಚೆಂದ ಆಚೆಂದ.
ಹೌದಾ?
ಹಾ
ಹಾ, ಹೋಗು ಮಹಾನ್. ಅಲ್ಲಿ ಅಯ್ಯೋ ದೇವರೇ, ಪೆಟ್ಟು ಕಟ್ಟುದಾದ್ರೆ ಬೇಡ ಬರು.
ಏಕ ಅಲ್ಲಿ ಇನ್ನೊಂದು ಅವನ ಮಧ್ಯದಲ್ಲಿ ಹಾಕು. ನೋಡಿ ಇಲ್ಲಿ ಬಯಲು ಪ್ರದೇಶ ಸ್ವಲ್ಪ. ಇದು ಮಳೆ ಬಂದು ಮಿಸ್ಟೇಕ್ ಆಯ್ತು, ವಿಡಿಯೋ ಮಾಡ್ಲಿಕ್ಕೆ ಬಾರಿ ಕಷ್ಟ ಆಗ್ತದೆ, ಯಾಕಂದ್ರೆ ಮೊಬೈಲ್ಗೆಲ್ಲ ನೀರು ಬಿದ್ರೆ ಅಂತೇಳಿ.
ಜಾಗ್ರತೆಯಾಗಿ ಹೋಗು ಮಹಾನ್.
ನೋಡಿ ಇಲ್ಲಿಂದ ನಂತರ ಬಯಲು ತೋಟ ದಾಟಿ ಬಂದೆವು ನೋಡಿ, ಫುಲ್ಲು ಬಯಲು ಪ್ರದೇಶ ಇಲ್ಲಿ.
ಅಲ್ಲಿ ಒಂದು ಕೆರೆ ಉಂಟು ಮಹಾನ್.
ಹಾ, ಅಲ್ಲಿ ಅವನನ್ನು ಮುಂದೆ ಹೋಗ್ಲಿಕ್ಕೆ ಬಿಡೋಣ.
ಏಯ್
ಅಲ್ಲಿ ಇದುಂಟು, ಸುರಂಗ ಉಂಟು,
ಬಾ ಇಲ್ಲಿ, ಇಲ್ಲಿ ನಿಲ್ಲು ನಮ್ಮೊಟ್ಟಿಗೆ.
ಅಲ್ಲಿ ಸುರಂಗ ಉಂಟು. ಅದು ಇದು ಕುಸಿದು ಬಿದ್ದಿದೆ, ಅದರೊಳಗೆಲ್ಲ ನೀರೆಲ್ಲ ಉಂಟಾಗಿ.
ಹಾ, ಹೋಗು ಮತ್ತೆ ದೊಡ್ಡ
ಅಲ್ಲಿ ಮತ್ತೆ ಮೊಸಳೆ ಉಂಟು, ದೊಡ್ಡ ಕೆರೆಯಲ್ಲಿ ಎಲ್ಲ ಮೊಸಳೆ ಉಂಟು, ಜಾಗ್ರತೆ.
ಮಾಡ್ತದೆ ನಮ್ಮೊಟ್ಟಿಗೆ ಮೆಲ್ಲ ಹೋಗು ಆಯ್ತಾ?
ಯಾಕಂದ್ರೆ ಮಹಾನ್ ಮುಂದೆ ಹೋಗ್ತಾ ಇದ್ದಾನೆ, ಜಾಗ್ರತೆ ಆಗ್ಬೇಕು.
ಅಕ್ಕ ಮಹಾನ್
ಹಾಗೆ
ಈಗ ನಾನು ಹೇಗೆ ಹೋಗ್ತೇನೆ?
ಇಲ್ಲಿಂದ ಜಾಗ್ರತೆ ಹೋಗುವ. ನೋಡಿ ನೀರು, ನೀ ಅಕ್ಕ ಕವನ ಹಿಡ್ಕೊ, ಎಲ್ಲಿಗ ನೀರು ಜ ಇದುಂಟು, ಗುಂಡಿ ಉಂಟು.
ಮಹಾನ್ ನನ್ನ ಕೈ ಕೊಡು, ಕೈ ಕೊಡು, ಕೈ ಕೊಡು.
ಹ್ಮ್
ಮಹಾನ್ ಮೆಲ್ಲ ಹೋಗು, ಇನ್ನು ಬೇಡ ಬರುದು, ಇನ್ನು ಬೇಡ ಬರುದು.
ಹಾ ಹ್ಮ್
ಮಹಾನ್ ಮೆಲ್ಲ ಮೆಲ್ಲ ಹೋಗು,
ಪೊದರಿನ ಜಾಗ ಇದು ಸ್ವಲ್ಪ.
ಇನ್ನು ಬೇಡ
ಮೆಲ್ಲ ಹೋಗಿ.
ಎಂತದ ಗವಿಯಾಗಿ ಮಹಾನ್ ಹೋಗಬೇಡ,
ಹಾ, ಗವಿಯಾಗಿ ಉಂಟಾ? ಹೋಗಿ ಹೋಗಿ, ಹೋಗ್ಬೇಡ, ನಿಲ್ಲು. ನೋಡಿ ಇಲ್ಲಿ ಅಲ್ಲಿ ನೀರು ಕಾಣ್ತಾ ಉಂಟಲ್ಲ, ಇದು ಕುಸಿದು ಬಿದ್ದದ್ದು.
ಹೋಗು
ಹಾ, ಹೋಗು.
ಹೋಗು.
ನಾವು ಇಲ್ಲಿ ಬಗ್ಗಿ ಹೋಗ್ಬೇಕಾಗ್ತದೆ, ಇಲ್ಲಾಂದ್ರೆ ರೈ ರೈನ್ ಕೋಟ್ ಎಲ್ಲ ಹರಿದು ಹೋಗ್ಬೋದಾ?
ಅಪ್ಪ ಮಹಾನ್ ಮೆಲ್ಲ. ಈಗ ಅಲ್ಲಿ ಒಂದು ಚೂರು ಎಡವಿ ಬಿದ್ದು ಅಲ್ಲಿ ಒಂದು ಎಲ್ಲಿದೆ ಕೆರೆ ಅದು?
ಈಗ ಹಾ, ಅದು ಕೆರೆ, ದೊಡ್ಡ ಕೆರೆ.
ಹೋಗ್ಬೇಡ ಮಹಾನ್.
ಇಲ್ಲಿ ಇಲ್ಲೆಲ್ಲ ನೀರು ಫುಲ್ಲು. ಹ್ಮ್ ನೋಡಿ ಫುಲ್ ಇದು ಇದು ಕಾಣ್ತುಂಟು, ಇದು ಸುರಂಗ ಕುಸಿದು ಬಿದ್ದದ್ದು.
ಅದಲ್ಲ, ಅದುಯಾ ಅದು
ಒಳಗೆ ಇದು ಓ ಇಲ್ಲಿ ಇಷ್ಟು ಜಾಗದಲ್ಲಿ ಮಾತ್ರ ಸುರಂಗ ಉಂಟು ನೋಡು.
ಆರಾಮ್. ಅಕ್ಕ ಇದು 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 ಮಹಾನ್ ಮೆಲ್ಲ, ಮಹಾನ್ ಮಹಾನ್ ಕೈ ಕೊಡು ಮಹಾನ್
ಹಾ, ಇದು ಕೆರೆ. ಆಮೇಲೆ ಇದು ಕೆರೆ, ಈ ಕೆರೆಯಲ್ಲಿ ಮೊಸಳೆ ಇರುದು. ಆ ಹಿಡುಕವನನ್ನು ನಾನು ಅಂತೇಳಿ.
ಮೆಲ್ಲ.
ಈ ಕೆರೆಯಲ್ಲಿ ಮೊಸಳೆ ಇರುದು.
ಅಕ್ಕ ಹೋಗುವ ಈಗ
ಏನು ಮೊಸಳೆ ಈಗ ಮೇಲೆ ಬರ್ಲಿಲ್ಲ, ಹೋಗು ಮೊಸ.
ಹೌದೌದು, ಹೋಗುವ
ಹ್ಮ್ ಮೊಸಳೆ ಈಗ ಇಲ್ಲಂತೆ, ಮೊದ್ಲಿತ್ತಂತೆ.
ಹೋಗುವ ಹೋಗುವ ನಾವು ಹೋಗುವ ನಾವು ಅದಲ್ಲ, ಅದು ಮೊಸಳೆ ಸಿಕ್ಕಿ
ಹೋಗು ಹೋಗು ಹೋಗು.
ಹ್ಮ್ ಇಲ್ಲಿಂದೊಂದು ಹೊಸ ಅನುಭವ ನಮಗೆ. ಯಾಕಂದ್ರೆ ನಾವು ಬರ್ಲಿ ನೋಡಿ, ಒಳ್ಳೆ ಒಂದು ಹೊಸತಾದಂತ ಒಂದು ಇದು ದೇವಸ್ಥಾನ.
ಅಲ್ಲಿ ಉಂಟು ಮಣ್ಣು ಇದು ಬಿದ್ದದ್ದು, ಕಂಪೌಂಡ್ ಕಂಪೌಂಡ್ ಬಿದ್ದದ್ದು.
ಹಾ, ಕಾಂಪೌಂಡ್ ಎಲ್ಲ ಬಿದ್ದಿದೆ. ಹೋಗು ಹೋಗು ಹೋಗು.
ಇಲ್ಲಿ ಜಾಗ್ರತೆ, ಎಲ್ಲಿಂದ ಹೋಗುದು?
ಹ್ಮ್ ಆಚೆಂದ ನೋಡಿ, ಸೂಪರ್ ಸೀನರಿ, ಬಯಲು ಪ್ರದೇಶ. ಇದು ಹೊಯ್ಗೆ ಮಜಲು ಅಂತ ಹೇಳ್ತೇವಲ್ಲ ಇಲ್ಲಿ, ಇದು ಹೊಯ್ಗೆ ಮಜಲು, ನಮ್ಮ ಹೊಯ್ಗೆ ಮಜಲು ಅಂತ ಹೇಳುದು ಇದಕ್ಕೆ. ಮೊಬೈಲಿಗೆ ನೀರು ಸಹ ಬೀಳ್ತುಂಟು ಮಾರ್ರೆ. ಅಂತೂ ಇಂತೂ ಹೀಗೆ ಸಹ ನಮ್ಮ ಮನೆಯ ಹತ್ತಿರ ಬಂದೆವು. ಹ್ಮ್
ನಾಗದ್ದು ನಾಗದ್ದು ಬನ
ಆ, ನಮ್ಮ ನಾಗನ ಬನದ್ದು. ಹಾ, ಇದು ಬದಲು ಹಾವಿರ್ತದೆ ನೋಡಿ, ಇದು ನಾಗನ ಹುತ್ತ.
ಹೋಗುವ.
ಹಾ, ಬಾ, ಹೋಗು ಹೋಗು. ಹ್ಮ್ ಬೇಗ ಹೋಗುವ, ಬೇಗ ಬೇಗ, ಫಾಸ್ಟ್ ಫಾಸ್ಟ್ ಹೋಗ್ಬೇಕು. ಮನೆ ಹತ್ತಿರ ಬಂತು ನೋಡು, ಅಲ್ಲಿ ಕಾಣ್ತುಂಟು ನಮ್ಮ ಮನೆಯ ಸೋಲಾರ್, ಹೊಸತ್ತು ಫಿಟ್ ಮಾಡಿದಂತ ಸೋಲಾರ್ ಕಾಣ್ತಾ ಉಂಟು. ಕೆಸರಲ್ಲಿ ಎಲ್ಲ ಕಡೆಯಲ್ಲಿ ಕೆಸರಿ ನೋಡಿ. ಮನೆ ನಮ್ದು. ಹೇಗೆ ಸಹ ಬಂದು ಮನೆಗೆ ಬಂದು ಮುಟ್ಟಿದೆವು. ಮೆಲ್ಲ ಅದರ ಕಂಬವನ್ನು ಮುಟ್ಟಿಕೊಂಡು ಹೋಗ್ಬೇಡಿ ಮೇಲೆ. ನೋಡಿ, ಸೋಲಾರ್ನ ಹತ್ತಿರದಾಗಿ ಮೇಲೆ ಹೋಗ್ಬೇಕು.